ಸ್ನೇಹಿತರೆ ನಮಸ್ಕಾರ, ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಗಣರಾಜ್ಯೋತ್ಸವವೆಂದರೆ ಭಾರತೀಯರಾದ ನಾವು ಭಾರತದ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಜಾರಿಗೆ ತಂದಂತಹ ದಿನವನ್ನು ಗಣರಾಜ್ಯೋತ್ಸವ ಎಂದು ಸಂಭ್ರಮದಿಂದ ಆಚರಿಸುವುದು ನಮ್ಮೆಲ್ಲರಿಗೂ ಗೊತ್ತಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳುವಂತೆ, ಇತಿಹಾಸವನ್ನು ಅರಿಯಲಾರದವ ಇತಿಹಾಸವನ್ನು ಸೃಷ್ಟಿಸಲಾರ. ಈ ಮಾತು ಈಗ ಪ್ರಸ್ತುತ ಎಂದೆನಿಸಿ ಭಾರತದ ಸಂವಿಧಾನದ ಒಂದಷ್ಟು ಸಂಕ್ಷಿಪ್ತ ಇತಿಹಾಸವನ್ನು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಬಂಧುಗಳೇ, ಭಾರತದ ಸಂವಿಧಾನ ಜಾರಿಗೆ ಬಂದ ದಿನದಿಂದಲೂ ಒಂದಷ್ಟು ಪ್ರಶ್ನೆಗಳು ಆಗಾಗ ಚರ್ಚೆಗೆ ಬರುತ್ತಲೇ ಇರುತ್ತದೆ. ಮೊದಲನೆಯ ಪ್ರಶ್ನೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಬ್ಬರೇ ಸಂವಿಧಾನವನ್ನು ರಚಿಸಿದ್ದ? ಮತ್ತೊಂದು ಪ್ರಶ್ನೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಸಂವಿಧಾನವನ್ನು ರಚಿಸಲು ಅವಕಾಶ ಮಾಡಿಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷವಾ? ಮತ್ತೊಂದು ಅತಿ ಮುಖ್ಯವಾದಂತಹ ಪ್ರಶ್ನೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ತಮಗೆ ಸಿಕ್ಕ ಅವಕಾಶವನ್ನು ಬಳಸಿಕೊಂಡು ಸಂವಿಧಾನದಲ್ಲಿ ಕೇವಲ ಎಸ್ ಸಿ ಎಸ್ ಟಿಗಳಿಗೆ ಮಾತ್ರ ಅನುಕೂಲಗಳನ್ನು ಮಾಡಿಕೊಡುವ ಮುಖಾಂತರ ಸ್ವಜನ ಪಕ್ಷಪಾತವನ್ನು ಮೆರೆತಿದ್ದಾರಾ? ಈ ಎಲ್ಲ ಪ್ರಶ್ನೆಗಳಿಗೆ ನಾನೊಂದಷ್ಟು ಕೊಡಲು ಹೊರಟಿರುವಂತಹ ಮಾಹಿತಿಗಳು ಉತ್ತರವನ್ನು ಕೊಡಬಹುದು ಎನ್ನುವಂತಹ ನಿರೀಕ್ಷೆ ನನ್ನದು. ಒಂದು ವೇಳೆ ನಾನು ಕೊಡುವ ಮಾಹಿತಿಗಿಂತಲೂ ಹೆಚ್ಚಿನ ಮಾಹಿತಿ ತಮ್ಮ ಬಳಿ ಏನಾದರೂ ಇದ್ದರೆ ದಯಮಾಡಿ ಅದನ್ನು ತಿಳಿಸಬಹುದು. ಬಂಧುಗಳೇ, ಎರಡನೇ ಮಹಾಯುದ್ಧದ ನಂತರ ಬ್ರಿಟಿಷರು ಭಾರತಕ್ಕೆ ಸ್ವಾತಂತ್ರ್ಯವನ್ನು ಕೊಡುವಂತಹ ನಿರ್ಧಾರವನ್ನು ಮಾಡ್ತಾರೆ. ಆದರೆ ಸ್ವಾತಂತ್ರ್ಯ ನಂತರ ಭಾರತೀಯರು ಭಾರತೀಯರನ್ನು ಆಳಿಕೊಳ್ಳಲು ಅಗತ್ಯವಾಗಿರುವಂತಹ ಒಂದು ಸಂವಿಧಾನದ ಅವಶ್ಯಕತೆ ಇದೆ ಎನ್ನುವಂತಹ ಅರಿವು ಅವರಿಗೆ ಇರುತ್ತೆ. ಈ ಕಾರಣದಿಂದ ಭಾರತದ ಸಂವಿಧಾನ ರಚನಾ ಸಭೆಯನ್ನು ರಚಿಸಲು ಉದ್ದೇಶಿಸಿ ಅದಕ್ಕೆ ಚುನಾವಣೆಗಳನ್ನು ನಡೆಸ್ತಾರೆ. ತಮ್ಮ ಜೀವಿತದ ಉದ್ದಕ್ಕೂ ನಿಮ್ನ ವರ್ಗಗಳ, ಬಡವರ್ಗಗಳ ಮತ್ತು ಈ ದೇಶದ ಧ್ವನಿ ಇಲ್ಲದವರ ಧ್ವನಿಯಾಗಿ ಕೆಲಸ ಮಾಡುತ್ತಾ ಬಂದಿದ್ದಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ರಚನಾ ಸಭೆಗೆ ಹೋಗಬೇಕು, ಅಲ್ಲಿ ಧ್ವನಿ ಇಲ್ಲದವರ ಧ್ವನಿಯಾಗುವಂತಹ ಕೆಲಸವನ್ನು ಮಾಡಬೇಕು ಎನ್ನುವಂಥ ಮಹದಾಸೆಯಿಂದ ಚುನಾವಣೆಗೆ ಸ್ಪರ್ಧಿಸ್ತಾರೆ. ನಾವು ಯಾರನ್ನೆಲ್ಲ ಬಾಲ್ಯದಿಂದಲೂ ಸ್ವಾತಂತ್ರ್ಯ ಹೋರಾಟಗಾರರು, ಈ ದೇಶದ ಧೀಮಂತ ನಾಯಕರು ಎಂದು ಓದಿಕೊಂಡು ಬಂದಿದ್ದೇವೆಯೋ ಆ ಮಹಾನ್ ನಾಯಕರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಆ ಚುನಾವಣೆಯಲ್ಲಿ ಸೋಲಿಸುವ ಮುಖಾಂತರ ಅವರು ಸಂವಿಧಾನ ರಚನಾ ಸಭೆಗೆ ಬರದಂತೆ ತಡೆಯುವಂತಹ ಕೆಲಸವನ್ನು ಮಾಡ್ತಾರೆ.
ಇದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ದೊಡ್ಡ ಆಘಾತವನ್ನು ನೀಡುತ್ತೆ. ಧ್ವನಿ ಇಲ್ಲದವರ ಪರವಾಗಿ ಧ್ವನಿ ಎತ್ತುವಂತಹ ಒಂದು ಧ್ವನಿಯೂ ಆ ಸಭೆಯಲ್ಲಿ ಇಲ್ಲವಲ್ಲ ಎನ್ನುವಂತಹ ನೋವು ಅವರನ್ನು ಕಾಡುತ್ತೆ. ಆಗ ಬಂಗಾಳದಿಂದ ಗೆದ್ದಿದ್ದಂತಹ ಜೋಗಿಂದರ್ ಮಂಡಲ್ ಎನ್ನುವಂತಹ ಒಬ್ಬ ಮಹಾನ್ ನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಳಿ ಬಂದು, ನಿಮ್ಮಂಥವರ ಧ್ವನಿ ಅಲ್ಲಿ ಮಾರ್ದನಿಸಬೇಕು, ನೀವು ಬಂಗಾಳಕ್ಕೆ ಬನ್ನಿ, ಅಲ್ಲಿ ಚುನಾವಣೆಗೆ ಸ್ಪರ್ಧಿಸಿ, ನಾವು ನಿಮ್ಮನ್ನು ಗೆಲ್ಲಿಸಿ ಶಾಸನ ಸಭೆಗೆ ಅಂದರೆ ಸಂವಿಧಾನ ರಚನಾ ಸಭೆಗೆ ಕಳಿಸಿಕೊಡ್ತೇವೆ, ಅಲ್ಲಿ ನೀವು ನಮ್ಮೆಲ್ಲರ ಧ್ವನಿಯಾಗಿ ಎನ್ನುವಂತಹ ಮನವಿಯನ್ನು ಮಾಡ್ತಾರೆ. ಅಂಬೇಡ್ಕರ್ ಅವರು ಅವರ ಮನವಿಯನ್ನು ಒಪ್ಪಿ ಬಂಗಾಳಕ್ಕೆ ಹೋಗಿ ಖುಲ್ನಾ ಎನ್ನುವಂತಹ ಒಂದು ಪ್ರದೇಶದಲ್ಲಿ ಚುನಾವಣೆಗೆ ಸ್ಪರ್ಧಿಸ್ತಾರೆ. ನಿರೀಕ್ಷೆಗೂ ಮೀರಿದಂತಹ ಹೆಚ್ಚಿನ ಬಹುಮತಗಳಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ರಚನಾ ಸಭೆಗೆ ಆಯ್ಕೆಯಾಗಿ ಬಂದುಬಿಡ್ತಾರೆ. ಇವರು ಆ ಸಭೆಗೆ ಬರಬಾರದು ಎನ್ನುವಂತಹ ಪ್ರಯತ್ನಗಳನ್ನು ಯಾರೆಲ್ಲ ಮಾಡುತ್ತಿದ್ದರೋ ಅವರಿಗೆ ತೀವ್ರವಾದ ನಿರಾಸೆಯಾಗುತ್ತದೆ. ಹೇಗಾದರೂ ಮಾಡಿ ಅಂಬೇಡ್ಕರ್ ಅವರನ್ನು ಈ ಸಭೆಯಿಂದ ಹೊರಗಿಡಬೇಕು ಎನ್ನುವಂತಹ ಪ್ರಯತ್ನಗಳನ್ನು ಮುಂದುವರಿಸಿಕೊಂಡು ಬರುತ್ತಿರುವಂತಹ ಸಂದರ್ಭದಲ್ಲಿ ಅವರಿಗೊಂದು ಸುವರ್ಣಾವಕಾಶ ದೊರೆತು ಬಿಡುತ್ತೆ. ಭಾರತ ಪಾಕಿಸ್ತಾನ ವಿಭಜನೆ ಮಾಡಬೇಕಾದಂತಹ ಸಂದರ್ಭದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರತಿನಿಧಿಸುತ್ತಿದ್ದಂತಹ ಆ ಕ್ಷೇತ್ರದಲ್ಲಿ ಸುಮಾರು ಶೇಕಡ ಅರವತ್ತಕ್ಕಿಂತಲೂ ಹೆಚ್ಚಿನ ಹಿಂದೂಗಳಿದ್ದರೂ ಸಹ ಉದ್ದೇಶಪೂರ್ವಕವಾಗಿ ಆ ಪ್ರದೇಶವನ್ನು ಪಾಕಿಸ್ತಾನಕ್ಕೆ ಬಿಟ್ಟುಕೊಡಲಾಗುತ್ತದೆ. ಅನಿವಾರ್ಯವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮತ್ತೊಮ್ಮೆ ಸಂವಿಧಾನ ರಚನಾ ಸಭೆಯಿಂದ ಹೊರಗುಳಿಯುವಂತಹ ಅನಿವಾರ್ಯತೆ ಸೃಷ್ಟಿಯಾಗುತ್ತೆ. ಇದು ಮಹಾನ್ ವ್ಯಕ್ತಿಗಳ ಕುತಂತ್ರ ಎಂದು ತಿಳಿಯುವಂತಹ ಅಂಬೇಡ್ಕರ್ ಲಂಡನ್ಗೆ ದೌಡಾಯಿಸ್ತಾರೆ. ಅಲ್ಲಿನ ಅಧಿಕಾರಿಗಳನ್ನು ಕಂಡು ಭಾರತದಲ್ಲಿ ನಿಮ್ನ ಜಾತಿಗಳಿಗೆ ಆಗುತ್ತಿರುವಂತಹ ಅನ್ಯಾಯ, ಅವರ ಪರವಾಗಿ ಧ್ವನಿ ಎತ್ತಿದ ಕಾರಣದಿಂದ ನನ್ನನ್ನು ಈ ಒಂದು ಸಭೆಯಿಂದ ದೂರವಿಡಲು, ಅಂದರೆ ಸಂವಿಧಾನ ರಚನಾ ಸಭೆಯಿಂದ ದೂರ ಇಡಲು ಮಾಡುತ್ತಿರುವಂತಹ ಪ್ರಯತ್ನಗಳು ಹೇಗಿವೆ ಎಂಬುದನ್ನು ವಿವರಿಸಿ, ನಮ್ಮ ಧ್ವನಿ ಅಲ್ಲಿ ಇಲ್ಲದೆ ಹೋದರೆ ನೀವು ಕೊಡುವ ಸ್ವಾತಂತ್ರ್ಯಕ್ಕೆ ಅರ್ಥವೇನು ಎನ್ನುವಂತಹ ಪ್ರಶ್ನೆಯನ್ನು ಬ್ರಿಟಿಷರ ಮುಂದೆ ಇಡ್ತಾರೆ. ಬ್ರಿಟಿಷರಿಗೆ ಇದು ಸರಿ ಅನಿಸುತ್ತೆ. ತಕ್ಷಣ ಭಾರತಕ್ಕೆ ಬರುವಂತಹ ಬ್ರಿಟಿಷ್ ಅಧಿಕಾರಿ ಇಲ್ಲಿನ ಮಹಾನ್ ನಾಯಕರನ್ನ ಹೆದರಿಸಿ ಬೆದರಿಸಿ, ಅಂದರೆ ಯಾವ ಮಟ್ಟಕ್ಕೆ ಅಂತಂದರೆ, ನೀವು ಒಂದು ವೇಳೆ ಅಂಬೇಡ್ಕರ್ ಅವರನ್ನು ಸಂವಿಧಾನ ರಚನಾ ಸಮಿತಿಯ ಸದಸ್ಯರಾಗಿ ಮಾಡದೆ ಹೋದರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡುವಂತಹ ನಿರ್ಧಾರವನ್ನು ಮತ್ತೊಮ್ಮೆ ಪರಾಮರ್ಶಿಸಬೇಕಾಗುತ್ತದೆ ಎನ್ನುವಂತಹ ಬೆದರಿಕೆಯನ್ನು ಹಾಕಿದಾಗ ಮತ್ತೊಮ್ಮೆ ಅಂಬೇಡ್ಕರ್ ಅವರನ್ನು ಬಾಂಬೆ ಪ್ರಾಂತ್ಯದಿಂದ ಚುನಾವಣೆಗೆ ನಿಲ್ಲಿಸಿ ಸಂವಿಧಾನ ರಚನಾ ಸಭೆಗೆ ಆಯ್ಕೆ ಮಾಡಲಾಗುತ್ತದೆ. ಇದು ಮೊದಲನೆಯ ಭಾಗ. ಮತ್ತೊಂದು ಕಡೆ ಭಾರತಕ್ಕೆ ಸಂವಿಧಾನವನ್ನು ರಚಿಸಿ ಕೊಡಬಹುದಾದಂತಹ ಮಹಾನ್ ಮೇಧಾವಿಯ ಹುಡುಕಾಟದಲ್ಲಿ ಭಾರತದ ಮಹಾನ್ ನಾಯಕರು ತೊಡಗಿರ್ತಾರೆ. ಅದಕ್ಕಾಗಿ ದೇಶ ವಿದೇಶಗಳನ್ನು ಸುತ್ತಾರೆ. ಹೀಗೆ ದೇಶ ವಿದೇಶಗಳಿಗೆ ಭೇಟಿ ಕೊಡುವಂತಹ ಸಂದರ್ಭದಲ್ಲಿ ಪ್ರಪಂಚದ ಮಹಾ ಸಂವಿಧಾನ ತಜ್ಞ ಮತ್ತು ರಾಜನೀತಿಜ್ಞರಾದಂತಹ ಪ್ರೊಫೆಸರ್ ಜೆನ್ನಿಂಗ್ಸ್ ರವರನ್ನು ಭೇಟಿಯಾಗ್ತಾರೆ. ಪ್ರೊಫೆಸರ್ ಜೆನ್ನಿಂಗ್ಸ್ ರವರನ್ನು ಭೇಟಿಯಾಗಿ, ದಯಮಾಡಿ ನೀವು ಭಾರತಕ್ಕೆ ಸಂವಿಧಾನವನ್ನು ರಚಿಸಿಕೊಡಬೇಕು, ನಿಮಗೆ ಸಲ್ಲಬೇಕಾದದ್ದನ್ನು ಭಾರತ ನಿಮಗೆ ಸಲ್ಲಿಸುತ್ತದೆ ಎನ್ನುವಂತಹ ಮಾತುಗಳನ್ನು ಹೇಳ್ತಾರೆ. ಇದಕ್ಕೆ ಮುಗುಳ್ನಕ್ಕು ಹೇಳುವಂತಹ ಪ್ರೊಫೆಸರ್ ಜೆನ್ನಿಂಗ್ಸ್ ರವರು, ನನಗಿಂತಲೂ ಅತಿ ಮೇಧಾವಿಯಾದ ಇಡೀ ಪ್ರಪಂಚದ ಸಂವಿಧಾನವನ್ನು ಅರೆದು ಕುಡಿದಿರುವಂತಹ ಮಹಾಜ್ಞಾನಿ ನಿಮ್ಮ ದೇಶದಲ್ಲೇ ಇರುವಾಗ ನೀವು ದೇಶ ವಿದೇಶಗಳನ್ನು ಓಡಾಡುವುದನ್ನು ನೋಡಿದ್ರೆ ಇದು ನಿಮ್ಮ ಮೂರ್ಖತನದ ಪರಮಾವಧಿಯನ್ನು ತೋರಿಸುತ್ತದೆ. ತಾವು ಮತ್ತೆ ಭಾರತಕ್ಕೆ ಹೋಗಿ ಅಲ್ಲಿ ಇರುವಂತಹ ಮಹಾನ್ ಮೇಧಾವಿ ambedkar ಅವರ ಕೈಗೆ ಈ ಒಂದು ಜವಾಬ್ದಾರಿಯನ್ನು ವಹಿಸಿ ಅವರು ಭಾರತಕ್ಕೆ ಬೇಕಾದಂತಹ ಸಂವಿಧಾನವನ್ನು ರಚಿಸಿಕೊಡ್ತಾರೆ ಎಂದು ಹೇಳದ ಹೊರತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಇಲ್ಲಿ ಅವಕಾಶ ಇರೋದಿಲ್ಲ. ಅನಿವಾರ್ಯವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಭಾರತದ ಸಂವಿಧಾನ ರಚನೆಯ ಕರಡು ಸಮಿತಿಯ ಅಧ್ಯಕ್ಷರಾಗಿ ನೇಮಕ ಮಾಡಲಾಗುತ್ತೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರಾಗಿ ನೇಮಕ ಮಾಡಲಾಯಿತು. ಇವರ ಸಹಾಯ ಮತ್ತು ಸಹಕಾರಕ್ಕಾಗಿ ಆರು ಜನ ಸದಸ್ಯರನ್ನು ಈ ಸಮಿತಿಯ ಸದಸ್ಯರಾಗಿ ನೇಮಕ ಮಾಡಲಾಗುತ್ತೆ. ಅದರಲ್ಲಿ ಮುಖ್ಯವಾಗಿ N Gopalaswami Ayyangar, Alladi Krishnaswami Iyengar, Syed Mohammad Saadulla, K M Munshi, B L Mittal, B P Khaitan. ಇವರಲ್ಲಿ ಒಬ್ಬರು ಮರಣ ಹೊಂದಿದ ನಂತರ ಕೃಷ್ಣಮಾಚಾರ್ಯರವರನ್ನು ಈ ಸಮಿತಿಯ ಸದಸ್ಯರಾಗಿ ನೇಮಕ ಮಾಡ್ತಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಧ್ಯಕ್ಷರಾಗಿ ರಚಿಸಿದಂತಹ ಈ ಸಂವಿಧಾನವನ್ನು ಸಂವಿಧಾನ ರಚನಾ ಸಮಿತಿಯ ಮುಂದೆ ತರಲಾಗುತ್ತೆ. ಇಲ್ಲಿ ಸಾಕಷ್ಟು ಚರ್ಚೆಗಳಾಗುತ್ತೆ. ಪ್ರತಿಯೊಬ್ಬ ಸದಸ್ಯರು ಕೇಳುವಂತಹ ಪ್ರಶ್ನೆಗಳಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಮಾಧಾನದಿಂದ ಮತ್ತು ಎಲ್ಲರೂ ಒಪ್ಪುವಂತಹ ರೀತಿಯಲ್ಲಿ ಉತ್ತರಗಳನ್ನು ಕೊಡ್ತಾ ಹೋಗ್ತಾರೆ. ಈ ಚರ್ಚೆಗಳ ಸಂದರ್ಭದಲ್ಲಿ ಈ ಸಮಿತಿಯ ಸದಸ್ಯರಾಗಿದ್ದಂತಹ ಕೃಷ್ಣಮಾಚಾರ್ಯರವರು ಹೇಳುವಂತಹ ಆ ಒಂದು ಮಾತು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಬ್ಬರೇ ಈ ಸಂವಿಧಾನವನ್ನು ರಚಿಸಿದರಾ ಎನ್ನುವಂಥ ಪ್ರಶ್ನೆಗೆ ಉತ್ತರವನ್ನು ಕೊಡುತ್ತೆ. ಕೃಷ್ಣಮಾಚಾರ್ಯರವರು ಹೇಳ್ತಾರೆ, ಈ ಆರು ಜನ ಸದಸ್ಯರ ಪೈಕಿ ಒಬ್ಬರು ಮರಣ ಹೊಂದಿದರೂ ಆ ಸ್ಥಾನಕ್ಕೆ ಯಾರನ್ನೂ ನೇಮಿಸಲಿಲ್ಲ. ಒಬ್ಬರು ರಾಜೀನಾಮೆಯನ್ನು ನೀಡಿದರೂ ಆ ಸ್ಥಾನಕ್ಕೂ ಯಾರನ್ನೂ ನೇಮಿಸುವಂತಹ ಪ್ರಯತ್ನವನ್ನು ಮಾಡಲಿಲ್ಲ. ಮತ್ತೊಬ್ಬರು ತಮ್ಮ ರಾಜಕೀಯ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಈ ಚರ್ಚೆಗಳಿಗೆ ಅವಕಾಶವನ್ನು ಕೊಡೋದಕ್ಕೆ ಸಮಯಾವಕಾಶವನ್ನು ನೀಡಲಿಲ್ಲ. ಹಾಗಾಗಿ ಅವರ ಪಾತ್ರವೂ ಇಲ್ಲೇನೂ ಇಲ್ಲ.
ಇನ್ನಿಬ್ಬರು ಮಹನೀಯರು ದೆಹಲಿಯಿಂದ ಹೊರಗುಳಿದರು, ದೆಹಲಿಗೆ ಬರುವಂತಹ ಪ್ರಯತ್ನವನ್ನೇ ಮಾಡಲಿಲ್ಲ. ಆ ಕಾರಣದಿಂದ ಇಡೀ ಸಂವಿಧಾನವನ್ನು ರಚಿಸುವಂತಹ ಜವಾಬ್ದಾರಿಯನ್ನು ವಹಿಸಿಕೊಂಡಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಬ್ಬರೇ ಈ ಸಂವಿಧಾನವನ್ನು ರಚಿಸಿದರು ಎನ್ನುವಂತಹ ಮಾತನ್ನು ಸ್ವತಃ ಆ ಸಮಿತಿಯ ಸದಸ್ಯರಾಗಿದ್ದಂತಹ ಕೃಷ್ಣಮಾಚಾರ್ಯರವರು ಸಂವಿಧಾನ ರಚನಾ ಸಭೆಯ ಮುಂದೆ ಗರ್ವದಿಂದ ಹೇಳ್ತಾರೆ. ಮತ್ತೊಬ್ಬ ಸಂವಿಧಾನ ರಚನಾ ಸಮಿತಿಯ ಸದಸ್ಯರಾದಂತಹ ದುಲೇಕರ್ ಅವರು ಒಂದು ಮಾತನ್ನು ಹೇಳ್ತಾರೆ. ಸಂವಿಧಾನ ರಚನೆ ಮಾಡುವಂತಹ ಸಂದರ್ಭದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹರ್ಕ್ಯುಲೆಸ್ ಹೊತ್ತುಕೊಂಡಿದ್ದಷ್ಟು ಭಾರವನ್ನೇನು ಹೊತ್ತುಕೊಂಡಿಲ್ಲ ಬಿಡಿ. ನಾನಂತೂ ಅಂಬೇಡ್ಕರ್ ಅವರನ್ನು ಹರ್ಕ್ಯುಲೆಸ್ಗೆ ಹೋಲಿಸಲಾರೆ. ಕಾರಣ ಇಷ್ಟೇ, ಹರ್ಕ್ಯುಲೆಸ್ ಹೊತ್ತುಕೊಂಡಿದ್ದಂತಹ ಭಾರಕ್ಕಿಂತಲೂ ಹೆಚ್ಚಿನ ಭಾರವನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆಯ ಸಂದರ್ಭದಲ್ಲಿ ಹೊತ್ತುಕೊಂಡಿದ್ರು ಎನ್ನುವಂತಹ ಮಾತನ್ನು ಹೇಳ್ತಾರೆ. ಇಲ್ಲೂ ಸ್ಪಷ್ಟವಾಗುತ್ತದೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಬ್ಬರೇ ಈ ಸಂವಿಧಾನದ ಜವಾಬ್ದಾರಿಯನ್ನು ವಹಿಸ್ಕೋತಾರೆ. ಮತ್ತೊಬ್ಬ ಮಹನೀಯರಾದಂತಹ ಕೆ ವಿ ರಾವ್ರವರು ಇನ್ನೊಂದು ಮಾತನ್ನು ಹೇಳ್ತಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೇವಲ ಫಾದರ್ ಆಫ್ the constitution ಅಲ್ಲ, ಮದರ್ ಆಫ್ the constitution ಸಹ ಅವರೇ ಎನ್ನುವಂತಹ ಮಾತನ್ನು ಹೇಳ್ತಾರೆ. ಇನ್ನು ಭಾರತದ ಪ್ರಪ್ರಥಮ ರಾಷ್ಟ್ರಪತಿ ಮತ್ತು ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗಿದ್ದಂತಹ ಬಾಬು ರಾಜೇಂದ್ರ ಪ್ರಸಾದ್ ರವರು ಹೇಳ್ತಾರೆ, ನಾನು ಈ ಸ್ಥಾನದಲ್ಲಿ ಕುಳಿತು ತೆಗೆದುಕೊಂಡಿರುವಂತಹ ಒಂದು ಉತ್ತಮ ನಿರ್ಧಾರ ಯಾವುದಾದರೂ ಇದ್ದರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಕರಡು ಸಮಿತಿಯ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದು ಎನ್ನುವಂತಹ ಮಾತನ್ನು ಹೇಳ್ತಾರೆ. ಈ ಎಲ್ಲ ಮಾತುಗಳನ್ನು ನಾವು ಗಮನಿಸ್ತಾ ಹೋದರೆ ನಮಗೆ ಸ್ಪಷ್ಟವಾಗಿ ಅರಿವಾಗುತ್ತೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಾಲ ಸಮಯವನ್ನು ತೆಗೆದುಕೊಂಡು ತಮ್ಮ ಆರೋಗ್ಯವನ್ನು ಸಹ ಲೆಕ್ಕಿಸದೆ ಭಾರತಕ್ಕೆ ಬೇಕಾದಂತಹ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂದು ಸಾರುವಂತಹ ಸಂವಿಧಾನವನ್ನು ರಚಿಸಿಕೊಡ್ತಾರೆ. ಇಲ್ಲಿ ಮತ್ತೊಂದು ಪ್ರಶ್ನೆ ಕಾಡುತ್ತೆ ಸ್ನೇಹಿತರೆ, ಅಂಬೇಡ್ಕರ್ ಅವರು ಮೀಸಲಾತಿಯನ್ನು ತರುವ ಮೂಲಕ ಇತರರಿಗೆ ವಂಚಿಸಿದ್ರು ಅಂತ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ತಾವೆಲ್ಲರೂ ದಯಮಾಡಿ ಒಮ್ಮೆ ಓದಿ ನೋಡಿ. ಬಂಧುಗಳೇ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹಿಂದೂ ಧರ್ಮದಲ್ಲಿರುವಂತಹ ಹುಳುಕುಗಳನ್ನು ಎತ್ತಿ ತೋರಿಸುವ ಮೊದಲು ಅವರು ಹಿಂದೂ ಧರ್ಮದ ಧರ್ಮಗ್ರಂಥಗಳನ್ನು ಓದಬೇಕು ಎನ್ನುವಂತಹ, ಯಾವ ಭಾಷೆಯಲ್ಲಿದೆಯೋ ಅದೇ ಭಾಷೆಯಲ್ಲಿ ಓದಬೇಕು ಎನ್ನುವಂತಹ ನಿರ್ಧಾರವನ್ನು ಮಾಡಿ ಸಂಸ್ಕೃತವನ್ನು ಕಲಿತಾರೆ. ಸಂಸ್ಕೃತವನ್ನು ಕಲಿತು ವೇದಗಳನ್ನು, ಉಪನಿಷತ್ತುಗಳನ್ನು, ಪುರಾಣಗಳನ್ನು ಓದಿದ ನಂತರ ಈ ಧರ್ಮದಲ್ಲಿ ಇರಬಹುದಾದಂತಹ ಹುಳುಕುಗಳು ಯಾವುದು ಎನ್ನುವಂತಹ ವಿಮರ್ಶೆಯನ್ನು ಮಾಡ್ತಾರೆ. ಹಾಗೆಯೇ ಈ ಸಂವಿಧಾನವನ್ನು ವಿಮರ್ಶೆ ಮಾಡುವ ಮೊದಲು ನಾವೆಲ್ಲರೂ ಸಂವಿಧಾನವನ್ನು ಓದಬೇಕು. ನಿಮಗೊಂದೆರಡು ಉದಾಹರಣೆಗಳನ್ನು ಕೊಟ್ಟು ನಾನು ನನ್ನ ಕಾರ್ಯಕ್ರಮವನ್ನು ಮುಗಿಸ್ತೇನೆ ಬಂಧುಗಳೇ.
ಕೇವಲ ಎಸ್ ಸಿ ಎಸ್ ಟಿಗಳಿಗೆ ಮಾತ್ರ ಸಂವಿಧಾನದಲ್ಲಿ ಮತದಾನದ ಹಕ್ಕನ್ನು ಕೊಟ್ಟಿಲ್ಲ, ಇಡೀ ಭಾರತೀಯರಿಗೆ ಸಂವಿಧಾನದಲ್ಲಿ ಮತದಾನದ ಹಕ್ಕನ್ನು ಕೊಡಲಾಗಿದೆ. ಕೇವಲ ಎಸ್ ಸಿ ಎಸ್ ಟಿಗಳಿಗೆ ಮಾತ್ರ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಅಂದರೆ ತಮಗೆ ಯಾವ ಧರ್ಮವನ್ನು ಅನುಸರಿಸಬೇಕು ಎನ್ನುವಂತಹ ಇಚ್ಛೆ ಇರುತ್ತದೆಯೋ ಆ ಧರ್ಮವನ್ನು ಅನುಸರಿಸುವಂತಹ ಹಕ್ಕನ್ನು ಎಸ್ ಸಿ ಎಸ್ ಟಿಗಳಿಗೆ ಮಾತ್ರ ನೀಡಲಿಲ್ಲ, ಇಡೀ ಭಾರತೀಯರಿಗೆ ಸಂವಿಧಾನದಲ್ಲಿ ಅಂಬೇಡ್ಕರ್ ಅವರು ನೀಡಿದ್ದಾರೆ. ಇನ್ನು ಕೇವಲ ಎಸ್ ಸಿ ಎಸ್ ಟಿಗಳಿಗೆ ಮಾತ್ರ ತಮಗೆ ಬೇಕಾದಂತಹ ಉದ್ಯೋಗವನ್ನು ಮಾಡುವಂತಹ ಅಧಿಕಾರವನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಿಲ್ಲ. ಭಾರತದ ಪ್ರತಿಯೊಬ್ಬ ಪ್ರಜೆಯು ತನಗೆ ಬೇಕೆನಿಸಿದಂತಹ ಕಾನೂನು ಸಮ್ಮತವಾದಂತಹ ಲಾಭದಾಯಕವಾದಂತಹ ಯಾವುದೇ ಉದ್ಯೋಗವನ್ನು ಮಾಡಲು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಹೀಗೆ ವಿವರಿಸ್ತಾ ಹೋದರೆ ಇಡೀ ಸಂವಿಧಾನವನ್ನು ನಿಮ್ಮ ಮುಂದೆ ಇಡಬೇಕಾಗುತ್ತೆ. ಖಂಡಿತವಾಗ್ಲೂ ಆ ಪ್ರಯತ್ನವನ್ನು ಸಹ ನಾನು ಮುಂದಿನ ದಿನಗಳಲ್ಲಿ ಮಾಡ್ತೇನೆ. ಅದಕ್ಕೂ ಮೊದಲು ತಾವುಗಳು ದಯಮಾಡಿ ಸಂವಿಧಾನವನ್ನು ಓದಿ ಅರ್ಥೈಸಿಕೊಂಡು, ಈ ಸಂವಿಧಾನ ಕೇವಲ ಎಸ್ ಸಿ ಎಸ್ ಟಿಗಳಿಗಲ್ಲ, ಅಂಬೇಡ್ಕರ್ ಕೇವಲ ಎಸ್ ಸಿ ಎಸ್ ಟಿಗಳಿಗೆ ಸೀಮಿತ ಅಲ್ಲ. ಅಂಬೇಡ್ಕರ್ ಈ ದೇಶ ಕಂಡಂಥ ಮಹಾನ್ ನಾಯಕ, ಈ ಪ್ರಪಂಚ ಕಂಡಂಥ ಮಹಾನ್ ಮೇಧಾವಿ. ಅಂತಹ ಮೇಧಾವಿಯನ್ನು ಪಡೆದಂತಹ ಭಾರತೀಯರು ನಾವೆಲ್ಲರೂ ಧನ್ಯ ಎನ್ನುವಂತಹ ಒಂದು ಭಾವನೆಯನ್ನು ಮೂಡಿಸಿಕೊಂಡು ನಮ್ಮ ಸಂವಿಧಾನಕ್ಕೆ ಗೌರವ ಕೊಟ್ಟು ಸಂವಿಧಾನದ ಆಶಯದಂತೆ ನಾವೆಲ್ಲರೂ ನಡೆದುಕೊಳ್ಳೋಣವೇ.